Bro, movie expectation?
Expectation ಅಂದರೆ ಚೆನ್ನಾಗಿದೆ. ಈಗ ಆಲ್ಮೋಸ್ಟ್ ಒಂದು ಫಸ್ಟ್ ಡೇ ಕಲೆಕ್ಷನ್ 150 ಕೋಟಿ ಇರ್ಬೋದು, ಮೇ ಬಿ 150 ಕೋಟಿ ಇಲ್ಲಾಂದರೆ 200 ಕೋಟಿ ಇರ್ಬೋದು. ಫ್ಯಾನ್ಸ್ ಈಗರ್ಲಿ ವೆಯ್ಟಿಂಗ್ ಅಲ್ವಾ? ಯಾಕಂದರೆ ಇದು ಖುಷಿ ಲೆವೆಲ್ ಥರನೇ ಇದೆ. ಇದನ್ನು ಖುಷಿ ಆದಮೇಲೆ ಇಷ್ಟೊಂದು ಕ್ರೇಜ್ ಆಗೋ ಮೂವಿ ಇದೆ. ನೋಡೋಣ ಹೇಗಿರುತ್ತೆ ಅಂತ.
OG full form ಅಣ್ಣ?
ಸಾರಿ?
OG full form?
Ojas Gambheera.
ಇನ್ನು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳ ಪವನ್ ಕಲ್ಯಾಣ್ ಬಗ್ಗೆ?
ಪವನ್ ಕಲ್ಯಾಣ್ ಬಗ್ಗೆ ಅವರು ಹೇಗಿದ್ರು ನಾವು ಸದ್ಯಕ್ಕೆ ಡೆಪ್ಯೂಟಿ CM ಅಲ್ವಾ ಈಗ ತೆಲುಗು ಸ್ಟೇಟ್ಸ್ಗೆ. ಇಲ್ಲಿ ಕರ್ನಾಟಕನೂ ಬಂದ್ಬಿಟ್ಟು ಹೋಗಿದ್ದಾರೆ ಅವರು. ಒಂದೇನೋ ಅದು ಶಾಲ್ವಾ ಏನೋ ಮಾಡಿದ್ದಾರೆ ನಮ್ಮವರು. ಬಟ್ ಇಲ್ಲವ್ರೂ ತುಂಬ ಇದು ಎಂಕರೇಜ್ ಮಾಡ್ತಾ ಇದ್ದಾರೆ ನಮಗೆ, ತೆಲುಗು ಅವ್ರಿಗೆ. ನಾವು ತುಂಬ ರೆಸ್ಪೆಕ್ಟ್ ಆಗಿದೆ ನನಗೆ ಕನ್ನಡ ಮೇಲೆ, ಕರ್ನಾಟಕ ಮೇಲೆ, ಬೆಂಗಳೂರು ಮೇಲೆ. ಈಗ ನಾವು ನೆಕ್ಸ್ಟ್ ಕಾಂತಾರ ವೇಟ್ ಮಾಡ್ತಾ ಇದ್ದಾರೆ ನಾವು ಈಗಲೇ. ನೋಡೋಣ, ಫಸ್ಟ್ ಇದಾದಮೇಲೆ ಹೈಪ್ ಜಾಸ್ತಿ ಇದೆ ಅಲ್ವಾ, ನೋಡೋಣ. ಏನು ಮೂವಿ ಅಂದರೆ ಈಗ ಪ್ರೀಮಿಯರ್ಸು ಸ್ವಲ್ಪ ಇದಾಗಿದೆ ಅಲ್ವಾ, ಈಗ ಕರ್ನಾಟಕ ಗೌರ್ಮೆಂಟ್ನು ಅಪ್ರೂವ್ ಆಗಿದೆ, ಅದು ತುಂಬ ಖುಷಿಯಾಗಿದೆ ನಮಗೆ. ಇನ್ನು ಪ್ರೀಮಿಯರ್ಸು ಅಷ್ಟೇ. ಇನ್ನು ಎಕ್ಸ್ಪೆಕ್ಟೇಷನ್ ಅಂದರೆ ನಾವು ಒಂದು RRR movie cross ಮಾಡ್ಬೋದು ನಾವು. ಯಾಕಂದರೆ ಈಗ ನೋಡಿ, ಅದು ಪ್ಯಾನ್ ಇಂಡಿಯಾ, ಇದು ಅಷ್ಟೊಂದು ಪ್ಯಾನ್ ಇಂಡಿಯಾ ಅಲ್ಲ, ಎಲ್ಲ ಕನ್ನಡ ಓನ್ಲಿ ತೆಲುಗು ಮೇಜರ್ಲಿ ರಿಲೀಸ್ ಆಗ್ತಾಯಿದೆ. ಅದಕ್ಕೋಸ್ಕರ ನೋಡೋಣ ಹೇಗಿದೆ ಅಂತ. Thank you.
Jai power star.
ಬೇರೆ ಏನೇ ಹೇಳ್ತೀರಾ ಬಾಬು?
ಏನಿಲ್ಲ.
ಏನು ಇಟ್ಕೊಂಡಿದ್ದೀರಾ ನೀವು ಮೂವಿ ಬಗ್ಗೆ?
ತುಂಬ ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ, ಚೆನ್ನಾಗಿರುತ್ತೆ ಅಂತ ಗೊತ್ತು.
ಪವನ್ ಕಲ್ಯಾಣ್ ಹೆಂಗೆ ಮಾಡಿರ್ಬೋದು?
ಓ, ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ, 200% ಎಕ್ಸೈಟೆಡ್.
ಬ್ರೋ, ಮೂವಿ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಡಿದ್ದೀರಾ?
ಸಾಹೋಕ್ಕೆ ಲಿಂಕ್ ಇರುತ್ತೆ ಅನಿಸ್ತದೆ, ನೋಡ್ಬೇಕು. ಸಾಹೋಕ್ಕಾಗಿ ಬಂದಿದ್ದೀವಿ.
ಚೆನ್ನಾಗಿರತ್ತೆ ಅನ್ಕೊಂಡಿದ್ವಿ ಸರ್.
ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಇನ್ನು ಪವನ್ ಕಲ್ಯಾಣ್ ಬಗ್ಗೆ?
ಏನು ಅನ್ಕೊಂಡಿಲ್ಲ, ಚೆನ್ನಾಗಿರತ್ತೆ ಅನ್ಕೊಂಡಿದ್ವಿ.
ಎಲ್ಲ ಬೇಕಾಗಿಲ್ಲ, ಮೂವಿ ಚೆನ್ನಾಗಿದೆ ಸಾಕು, ಅದೆಲ್ಲ ಬೇಕಾಗಿಲ್ಲ.
మూవీ ఎక్స్పెక్టేషన్స్ అయితే ఏం లేవు బ్రో, సూపర్ డూపర్ హిట్. ఎందుకంటే అన్నీ ఒకటే మాట అంతే, అంతే. మళ్ళీ ఎవరు రాకపోతే.
సినిమా అయిపోయాక బయట ఉండండి.
సినిమా బయట అయిపోయి ఎక్కడ ఉండండి, తర్వాత చెప్తాం. శవాలు లేస్తే అంతే.
అంబులెన్స్ పెట్టుకోండి బ్రో ముందే, అది ఒకటి చెప్పగలం.
సినిమా అయిపోయిన తర్వాత ఎక్కడ ఉండండి, వస్తాను అప్పుడు మళ్ళీని, అప్పుడు మాట్లాడుకుందాం.
అప్పుడు చెప్తాం,
Movie expectation?
High ಐತೆ ಗುರು ನಮ್ಗೈತೆ.
ಓಕೆ, ಪವನ್ ಕಲ್ಯಾಣ್ ಹೆಂಗೆ ಮಾಡಿರ್ಬೋದು ಮೂವಿ?
ಹೆಂಗೆ ಮಾಡಿರ್ಬೋದು ಅಂದರೆ ಎಲ್ಲ ಸುಜಿತ್ ಮೇಲೇ ಭಾರ. ಚೆನ್ನಾಗಿರುತ್ತೆ ಇರುತ್ತೆ. ಪ್ರಭಾಸ್ ಕ್ಯಾಮಿಯೋ ಇರುತ್ತೆ, ಇನ್ನೂ ಚೆನ್ನಾಗಿರುತ್ತೆ.
ಇನ್ನು ಎಕ್ಸ್ಪೆಕ್ಟೇಷನ್ಸ್ ಹೆಂಗಿದೆ ನಿಮಗೆ ಅಂತ?
ನನಗೈತೆ ಫುಲ್ ಹೈ ಇದೆ ಗುರು. ಇದ್ದರೆ ತೆಗೆದ್ರೆ ಇನ್ನು ಬಾಕ್ಸ್ ಆಫೀಸ್ ಹೊಡಿಬೋದು ಅಷ್ಟೇ.